ಬೇರೆ ಸ್ಮಾರ್ಟ್ ಫಂಡಿಂದ ಇದು ಮಾಡಿ ಡೆವಲಪ್ ಮಾಡಿದ ವಾರ್ಡ್ಗಳು ಅದನ್ನು ಹೇಳಿ ಏನು ಮಾಧ್ಯಮ ಸೂಕ್ಷ್ಮ ರೀತಿಯನ್ನು ಕೇಳಿದ್ರೆ ಕೇಳ್ಬೋದು. ಹ್ಮ್ ಈ ದಿನ ನಾನು ಮನವಿ ಕೊಟ್ಟಿದ್ದೇನಪ್ಪ ಅಂದರೆ, ವಾರ್ಡ್ ನಂಬರ್ ಮೂವತ್ನಾಲ್ಕು ಎಲ್ಲ ಹಾಗೂ ಎಲ್ಲ ನಗರದಲ್ಲಿ ಇರುವಂಥ ಕೆಲವು ವಾರ್ಡ್ಗಳು ನಮ್ಮ ಸ್ಮಾರ್ಟ್ ಸಿಟಿ ಅನುದಾನದಿಂದ ಹಿನ್ನಡೆ ಆಗಿದೆ. ಅದು ಸಂಪೂರ್ಣವಾಗಿ ನಮ್ಮ ಜಿಲ್ಲಾಧಿಕಾರಿಗಳು ತನಿಖೆ ಮಾಡಿ ಯಾರಿಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಕ್ಕಿದೆ ಎಂದು ಕುಲಂಕುಷವನ್ನು ನೋಡಿ ಅಭಿವೃದ್ಧಿಗೆ ಹೆಚ್ಚಿನ ರೀತಿಯಲ್ಲಿ ಆದ್ಯತೆ ನೀಡುವ ಮೂಲಕ ನಮ್ಮ ವಾರ್ಡಿಗೆ ಯು ಜಿ ಡಿ ಚರಂಡಿ ರಸ್ತೆಗಳು ಸರಿ ಮಾಡಬೇಕು ಮತ್ತು ಕರೆಂಟಿನ ದೀಪ ದೀಪಗಳು ಸರಿ ಮಾಡಬೇಕು ಅಂತ ಈ ಮೂಲಕ ಕೋರುತ್ತೇನೆ. ನಾನು ಎಂ ಸಮೀಯುಲ್ಲಾ, ಸಮಾಜ ಸೇವಕ ಹಾಗೂ ನಾನು ಕಾಂಗ್ರೆಸ್ ಲೀಡರ್, shivamogga. ಹಿಂದುಳಿದ ಅಲ್ಪಸಂಖ್ಯಾತರ ಬಡವರ ನಿವಾಸವಾಗಿರುವ ವಾರ್ಡ್ ವಾರ್ಡ್ಗಳಲ್ಲಿ ಕೆಳ ಕೆಳಕಂಡ ತುರ್ತು ತುರ್ತುವಾಗಿ ಕಾಮಗಾರಿ ಕೈಗೊಳ್ಳಲು ಬಗ್ಗೆ ಹಾಗೂ ಮುಂದಿನ ದಿನಗಳಲ್ಲಿ shivamogga ನಗರವನ್ನು ಹೆಚ್ಚಿನ ವಾರ್ಡ್ ಸಂಖ್ಯೆಯಲ್ಲಿ ವಿಂಗಡಿಸಿ ಅಭಿವೃದ್ಧಿಗೆ ವಿಶೇಷ ನಗರವಂತೆ ಮಾಡಲು ಮನವಿ. ಮಾನ್ಯರೇ, ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ವಾರ್ಡ್ ನಂಬರ್ ಮೂವತ್ನಾಲ್ಕರ ಪೈ ಮಹಬೂಬ್ ನಗರ, ಮದಾರಿಪಾಳ್ಯ ಸುಮಾರು ಐವತ್ತು ವರ್ಷಗಳಿಂದ ಹೆಚ್ಚು ಕಾಲದಿಂದ ಇಲ್ಲಿನ ನಿವಾಸಿಗಳು ಬದುಕುತ್ತಿದ್ದು, ಈವರೆಗೆ ದಿನನಿತ್ಯ ಸೌಕರ್ಯಗಳ ಕೊರತೆ ಇನ್ನೂ ಪೂರ್ಣವಾಗಿ ಸರ್ಕಾರದಿಂದ ಆಗಿನ ನಗರಸಭೆಯಿಂದ ಪೂರೈಸದೆ ಇಲ್ಲಿನ ನಿವಾಸಿಗಳು ವಂಚಿತರಾಗಿರುತ್ತಾರೆ. ಈ ದಿನ ಮಹಾನಗರ ಪಾಲಿಕೆ ಆಡಳಿತ ಅವಧಿಯಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳ ಬಡಬಗ್ಗರಿಗೆ, ಸಾರ್ವಜನಿಕರಿಗೆ, ಸಮಾಜದ ಎಲ್ಲ ವರ್ಗದ ಜನರ ಅಭಿವೃದ್ಧಿಗಾಗಿ ಸ್ಮಾರ್ಟ್ ಸಿಟಿ ಯೋಜನೆ ಜಾರಿ ತಂದಿದ್ದು, ಅದರಂತೆ shivamogga ನಗರ ಸಹ ಒಂದು ನಗರ ಸ್ಮಾರ್ಟ್ ಸಿಟಿಯಾಗಿ ಆಯ್ಕೆಯಾಗಿ ನಗರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯವಾಗಿದ್ದು, ಅದರಂತೆ ಬೇರೆ ಬೇರೆ ವಾರ್ಡ್ಗಳನ್ನು ಹೋಲಿಸಿದರೆ ಹೋಲಿಸಿದರೆ ನಗರ ಕಾಮಗಾರಿಯನ್ನು ಹಿನ್ನಡೆ ನಡೆದಂತೆ ಕಾಣುತ್ತಿದೆ. ಈ ವ್ಯತ್ಯಾಸವನ್ನು ಏಕೆ ಎಂದು ತಿಳಿಯುತ್ತಿಲ್ಲ. ಬೇರೆ ಬೇರೆ ವಾರ್ಡ್ಗಳು ಹೋಗಿ ನೋಡಿದರೆ ಬೆಂಗಳೂರು ನಗರಗಳ ವಾರ್ಡ್ ರಸ್ತೆ, ಯು ಜಿ ಡಿ ಬೀದಿ ದೀಪಗಳ ಕಾಮಗಾರಿ, ಚರಂಡಿಗಳ ಕಾಮಗಾರಿ, ಸ್ವಚ್ಛತೆಯನ್ನು ಎಲ್ಲ ರೀತಿಯಲ್ಲಿ ಮುನ್ನಡೆ ಇದ್ದು, ನಮ್ಮ ವಿದ್ಯಾನಗರ ಇದರಲ್ಲಿ ನಮ್ಮ ವಾದ್ಯವಾದ ಮದಾರಿಪಾಳ್ಯ, ಮಹಬೂಬ್ ನಗರದಲ್ಲಿ ಈ ಕೂಲಿ ಕಾರ್ಮಿಕರು, ರೈತರು, ಬಡವರು ಇರುವಂತಹ ಪ್ರದೇಶ ಇಲ್ಲಿ ನಿರ್ಲಕ್ಷ್ಯತನ ಆಗಿದೆ ಎಂದು ತಿಳಿಯುತ್ತಿಲ್ಲ.
ದಯವಿಟ್ಟು ಈ ದಯವಿಟ್ಟು ಈ ಸಿದ್ದರಾಮಯ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಅಭಿವೃದ್ಧಿ ಅನುದಾನಗಳು ಬರುತ್ತಿದ್ದು ಹಾಗೂ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ನಮ್ಮ ವಾರ್ಡ್ನಲ್ಲಿ ವಾರ್ಡ್ ನಂಬರ್ ಮೂವತ್ನಾಲ್ಕರ ಹೆಚ್ಚಿನ ರೀತಿಯಲ್ಲಿ ಹಣದಿಂದ ನಮ್ಮ ವಾದ್ಯವಾದ ಮಹಬೂಬ್ ನಗರ ಮದಾರಿಪಾಳ್ಯವನ್ನು ಮಹಬೂಬ್ ನಗರ ನಿವಾಸಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಈ ಕೆಳಗೆ ವಿವರಿಸಿದಂತೆ ಹೆಚ್ಚಿನ ರೀತಿಯ ಕಾಮಗಾರಿ ಮಾಡುವ ಮೂಲಕ ಸಾರ್ವಜನಿಕ ನಿವಾಸಿಗಳ ಹೆಚ್ಚಿನ ರೀತಿಯ ಕಾಮಗಾರಿ ಮಾಡುವ ಮೂಲಕ ನಿವಾಸಿಗಳಿಗೆ ಅನುಕೂಲ ಮಾಡಿಕೊಡಲು ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇವೆ. ನಮ್ಮ shivamogga ನಗರದಲ್ಲಿ ಉಳಿದ ಕೆಲ ಕೆಲವೊಂದು ವಾರ್ಡ್ಗಳಲ್ಲಿ ಸಹ ಹೆಚ್ಚಿನ ರೀತಿಯಲ್ಲಿ ಸ್ಮಾರ್ಟ್ ಸಿಟಿ ಅನುದಾನವನ್ನು ಬಳಸಿಲ್ಲವೆಂದು ನಮ್ಮ ವೇದಿಕೆ ವೇದಿಕೆಗೆ ಸಾಕಷ್ಟು ದೂರುಗಳು ಬಂದಿದೆ. ಈ ಸಂಬಂಧಪಟ್ಟ ಅಧಿಕಾರಿಗಳು ನಗರ ವ್ಯಾಪ್ತಿಯಲ್ಲಿ ಯಾವ ವಾರ್ಡ್ನಲ್ಲಿ ನಿವಾಸಿಗಳಿಗೆ ಅಭಿವೃದ್ಧಿ ಬಗ್ಗೆ ಅನ್ಯಾಯವಾಗಿದೆ ಅದನ್ನು ಸಹ ಸರಿಪಡಿಸಲು ಸಾರ್ವಜನಿಕ ಪರವಾಗಿ ವೇದಿಕೆ ವತಿಯಿಂದ ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇವೆ. ನಂಬರ್ ಒಂದು, ಎಲ್ಲ ಕೇರಿಗಳಲ್ಲಿ ಎಲ್ಲ ದೀಪ ಬೀದಿ ದೀಪಗಳ ಪರೀಕ್ಷಿಸಿ ದುರಸ್ತಿ ಕಾಮಗಾರಿ ಪೂರೈಸಲು ಮನವಿ. ನಂಬರ್ ಎರಡು, ಬಿಲಾಲ್ ಮಸೀದಿ ಎದುರು ಎಂ ಎಲ್ ಎ ಅನುದಾನದಲ್ಲಿ ಹಾಕಿಸಿದ್ದ ಸೋಲಾರ್ ಲೈಟ್ ಕಂಬವನ್ನು ಬೈಪಾಸ್ ಸರಿಪಡಿಸುವಾಗ ಕಿತ್ತು ಹಾಕಿದ್ದು ಇನ್ನೂವರೆಗೆ ಅದನ್ನು ತಂದು ಕೂರಿಸಿಲ್ಲ. ಇದರಿಂದ ಸಾರ್ವಜನಿಕರಿಗೆ ಕತ್ತಲಾಗಿ ಕಳ್ಳರು ಹಾಗೂ ಹಾವುಗಳ ಹಾಗೂ ಬೀದಿ ನಾಯಿ ಹಂದಿ ಹಾವಳಿ ಹೆಚ್ಚಾಗಿ ಇದರಿಂದ ಜನರಿಗೆ ಜೀವದ ಅಪಾಯ ಆಗುವ ಸಂಭವ ಸಹ ಇದ್ದಿದ್ದು ಅದನ್ನು ತಡೆಗಟ್ಟಲು ಕೂಡಲೇ ಸೋಲಾರ್ ಲೈಟ್ ಕಂಬ ಅಳವಡಿಸಲು ಮನವಿ. ನಂಬರ್ ಮೂರು, ಯು ಜಿ ಡಿಗಳ ಕಾಮಗಾರಿಯನ್ನು ಕೇವಲ ವಚನವಾಗಿದ್ದು ಉಳಿದಿದ್ದು ಇನ್ನೂವರೆಗೆ ಕಾಮಗಾರಿ ಕೈಗೊಂಡಿಲ್ಲ. ಯು ಜಿ ಡಿ ಕಾಮಗಾರಿಗಳನ್ನು ಕೂಡಲೇ ಕೈಗೊಳ್ಳಲು ಮನವಿ. ನಂಬರ್ ನಾಲ್ಕು, ಎಂ ಎಲ್ ಸಿ ಅನುದಾನದಲ್ಲಿ ನಮ್ಮ ವಾರ್ಡ್ ಮೂವತ್ನಾಲ್ಕಕ್ಕೆ ಹೆಚ್ಚಿನ ಆದ್ಯತೆ ನೀಡಿ ಯು ಜಿ ಡಿ ಕಾಮಗಾರಿಗಳು ಹಾಗೂ ರಸ್ತೆಗಳು ಪೂರ್ಣಗೊಳಿಸಲು ಮನವಿ. ನಂಬರ್ ಐದು, ಕೆಲ ಚರಂಡಿಗಳು ತುಂಬಿ ಕೆಟ್ಟ ವಾಸನೆ ಹರಡುತ್ತಿದ್ದು ಅದನ್ನು ಕೂಡಲೇ ಸ್ವಚ್ಛ ಕೆಲಸ ಕಾರ್ಯ ಕೈಗೊಳ್ಳಲು ಮನವಿ. ತಡವಾದಲ್ಲಿ ಕಾಯಿಲೆ ಹರಡುವ ಸಂಭವ ಇದ್ದು ಎದ್ದು ಕಾಣುತ್ತಾ ಇದೆ. ಆದ್ದರಿಂದ ಕೂಡಲೇ ಸ್ವಚ್ಛತೆಗೆ ಆದ್ಯತೆ ನೀಡಲು ಮನವಿ. ನಂಬರ್ ಆರು, ಹಂದಿಗಳು ನಾಯಿಗಳು ದಿನಾಲು ಹೆಚ್ಚಾಗುತ್ತಿದ್ದು ಸಾರ್ವಜನಿಕರಿಗೆ ಓಡಾಡಲು ಹಾಗೂ ಚಿಕ್ಕ ಪುಟ್ಟ ಮಕ್ಕಳು ಶಾಲೆಗೆ ಶಾಲೆಗಳಿಗೆ ಹೋಗುವಾಗ ಕಚ್ಚ ಕಚ್ಚುತ್ತಲು ಪ್ರಯತ್ನ ಕಚ್ಚಲು ಪ್ರಯತ್ನಿಸುತ್ತಾ ಇದ್ದಿದ್ದು ತಮ್ಮ ಮಕ್ಕಳು ಇದರಿಂದ ಶಾಲೆಗಳಿಗೆ ಹೋಗಲು ತೀವ್ರ ತೊಂದರೆ ಆಗುತ್ತಾ ಇದೆ ಮತ್ತು ಮಕ್ಕಳಿಗೆ ಜೀವ ಜೀವದ ಅಪಾಯ ಸಹ ಹೆಚ್ಚು ಆಗಿದೆ. ಕೂಡಲೇ ಇದನ್ನು ನಾಯಿ ಹಂದಿ ಕಾಟದಿಂದ ಮುಂದೆ ಆಗುವ ಅಪಾಯದಿಂದ ರಕ್ಷಿಸಲು ಮನವಿ. ನಂಬರ್ ಏಳು, ಇದರ ಹಿಂದೆ K B Prasanna Kumar schedule sir important ಇದರ ಹಿಂದೆ ಕೆ ಬಿ ಪ್ರಸನ್ನಕುಮಾರ್ ಶಾಸಕರು ಹಾಗೂ ಹಿಂದಿನ ಕಾಲದಲ್ಲಿ ಮುಖ್ಯಮಂತ್ರಿ ಆಗಿದ್ದ ಶ್ರೀ ಸಿದ್ದ ಮುಖ್ಯಮಂತ್ರಿ ಅನುದಾನದಲ್ಲಿ ವಾದಿ ಹುದಾ ಮಹಬೂಬ್ ನಗರಕ್ಕೆ ಕುಡಿಯುವ ನೀರಿನ ವಿಶೇಷ ಅನುದಾನದಲ್ಲಿ ಕುಡಿಯುವ ಪೈಪ್ ಲೈನ್ ಹಣ ಬಿಡುಗಡೆ ಮಾಡಿಸಿದ್ದು, ಇದರಿಂದ ಕೂಲಿ ಕಾರ್ಮಿಕರಿಗೆ, ಬಡವರಿಗೆಲ್ಲ ಸಾಕಷ್ಟು ಅನುಕೂಲವಾಗಿ ಆಗುತ್ತಿದ್ದು, ಅದನ್ನು ಯಾವುದೇ ಯೋಜನೆ ಇಲ್ಲದೆ ಆ ಪೈಪ್ ಲೈನ್ ಅನ್ನು ಡಮ್ಮಿಗೊಳಿಸಿ ಕೇವಲ ಕುಡಿಯುವ ನೀರನ್ನು ಮಾರಾಟ ಮಾಡಲು ಕೆಲ ಅಧಿಕಾರಿಗಳು ತಪ್ಪು ನಿರ್ಧಾರ ಕೈಗೊಂಡಿದ್ದು, ಇದರಿಂದ ವಿಶೇಷವಾಗಿ ಸಮಾಜದಲ್ಲಿ ಬಡ ಜನರಿಗೆ ತುಂಬಾ ಅನ್ಯಾಯವಾಗಿದೆ. ಮೀಟರ್ ಅಳವಡಿಸಿದ್ದು ಹೊರತುಪಡಿಸಿ ಇದರ ಹಿಂದೆ ಬಡವರಿಗೆ ನೀರಿನ ಉಚಿತ ಸಾರ್ವಜನಿಕರ ಪೈಪ್ಲೈನ್ ಪುನಃ ಪ್ರಾರಂಭ ಮಾಡಿ ಸಾರ್ವಜನಿಕ ಬಡ ಬಗ್ಗರಿಗೆ ಅನುಕೂಲ ಮಾಡಿ ನ್ಯಾಯ ದೊರಕಿಸಿಕೊಡಲು ಮನವಿ. ನಂಬರ್ ಎಂಟು, ಈಗ ಹೊಸದಾಗಿ ಪೈಪ್ಲೈನ್ ಮೀಟರ್ ಅನ್ನು ನಿವಾಸಿಗಳ ಗಮನಕ್ಕೆ ತರದೆ ಬಲವಂತವಾಗಿ ನಲ್ಲಿಗಳು, ಮೀಟರ್ಗಳು ಅಳವಡಿಸಿದ್ದು, ಅದನ್ನು ಸಾಕಷ್ಟು ಜನ ಉಪಯೋಗಿಸುತ್ತಿಲ್ಲ. ಆದರೂ ನೀರಿನ ಬಿಲ್ ಆನ್ಲೈನ್ನಲ್ಲಿ ಬಿಲ್ಲಿನ ಮೊತ್ತವನ್ನು ಪಾವತಿಸಲು ಮೆಸೇಜ್ಗಳು ಬರುತ್ತಾ ಇದೆ. ಇದು ಕಾನೂನು ಬಾಹಿರ. ಇಂತಹ ವಿಚಾರಗಳನ್ನು ಕುಡಿಯುವ ನೀರಿನ ಸಂಬಂಧಪಟ್ಟ ಡಬ್ಲ್ಯೂ ಎಸ್ ಬಿ ಇಲಾಖೆಯವರು ಕೂಡಲೇ ಸೂಕ್ತ ಕ್ರಮ ಕೈಗೊಂಡು ಈ ಸಮಸ್ಯೆಗಳನ್ನು ಬಗೆಹರಿಸುವ ಬಗೆಹರಿಸಲು ಇಂಥ ವಿಚಾರದ ಬಗ್ಗೆ ನಿವಾಸಿಗಳಿಗೆ ನ್ಯಾಯ ದೊರಕಿಸಿಕೊಡಲು ಮನವಿ. ನಂಬರ್ ಒಂಬತ್ತು, M L C, M L A, M P ಇಂದ ಅಭಿವೃದ್ಧಿ ಕಾಮಗಾರಿಗಳಿಗೆ ಬರುವಂತ ಅನುದಾನದಿಂದ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಹೆಚ್ಚಿನ ರೀತಿಯ ಅಭಿವೃದ್ಧಿ ಕಾಮಗಾರಿಗೆ ಆದ್ಯತೆ ನೀಡುವ ಮೂಲಕ ನಮ್ಮ ಈ ಬಹಳ ತುಂಬಾ ಬಡ ಬಹಳ ಹಳೆ ವಾರ್ಡ್ ಆಗಿದ್ದು ಹೆಚ್ಚಿನ ಆದ್ಯತೆ ನೀಡಿ ಅಭಿವೃದ್ಧಿ ಮಾಡಿಸಿಕೊಡಲು ಮನವಿ. ನಂಬರ್.